Hi everyone, welcome back to my YouTube channel. Welcome to another vlog ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಈ ವೀಕೆಂಡ್ ಸ್ಯಾಟರ್ಡೆ ಬಂದುಬಿಟ್ಟು ಗೊರವನಹಳ್ಳಿ ಮಹಾಲಕ್ಷ್ಮಿ ಹಾಗೂ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ವಿ. ಅದು one day trip ಆಗಿತ್ತು. ಬೆಳಗ್ಗೆ ಹೋಗಿ ನೈಟ್ ಬರೋ ಥರ ಪ್ಲ್ಯಾನ್ ಮಾಡಿದ್ವಿ. ಶ್ರೇಯಾಂಶ್ನ ಕರ್ಕೊಂಡು one day trip ಹೋಗಿದ್ದು ಫಸ್ಟ್ ಟೈಮ್, ಅದು ಕೂಡ K S R T C ಬಸ್ಸಲ್ಲಿ ಹೋಗಿದ್ವಿ. ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಅವ್ನು ಹೇಗೆ ಬಿಹೇವ್ ಮಾಡ್ತಾನೆ ಅನ್ನೋದನ್ನು ನಾವು ನೋಡಬೇಕಾಗಿತ್ತು. ಸೊ ಕಾರಲ್ಲಿ ಅವ್ನು ಟ್ರಾವೆಲ್ ಮಾಡಿದ್ದಾನೆ. ಕಾರಲ್ಲೂ ಅವ್ನಿಗೆ ಇಷ್ಟ ಆಗಲ್ಲ, ಆಟೋ ಸ್ವಲ್ಪ ಇಷ್ಟ ಆಗುತ್ತೆ ಅವನಿಗೆ. ಬಟ್ ಬಸ್ಸಲ್ಲಿ ಹೇಗಿರ್ತಾನೆ ಅಂತ ನೋಡಬೇಕಾಗಿತ್ತು. ಅರ್ಲಿ ಮಾರ್ನಿಂಗ್ ನಾವು ಹೊರಟಿದ್ದು. ಸಿಕ್ಸ್ ತರ್ಟಿ ಎಲ್ಲ ಆಟೋ ಬುಕ್ ಮಾಡ್ಕೊಂಡ್ವಿ ಮೆಜೆಸ್ಟಿಕ್ಕಿಗೆ. ಸಿಕ್ಸ್ ತರ್ಟಿ ಹೊರಟ್ರೆ ಸೆವೆನ್ ಓ ಕ್ಲಾಕ್ ರೀಚ್ ಆಗ್ತೀವಿ. ಅಲ್ಲಿ ಬಸ್ ಎಲ್ಲ ಕ್ಯಾಚ್ ಮಾಡಬೇಕು ಅಂತ ಹೇಳಿ ಬೆಳಗ್ಗೆನೇ ಬೇಗ ಎದ್ದಿದ್ದು. ಶ್ರೇಯಾಂಶ್ಗೆ ಚಳಿ ಇದೆ ಅಂತ ಹೇಳಿ full T shirt, cap, socks ಎಲ್ಲ ಹಾಕಿ ಪ್ಯಾಕ್ ಮಾಡಿದ್ದೆ. ಹಾಗೆ ಒಂದು ಜೊತೆ ಬಟ್ಟೆನೂ ಇಟ್ಕೊಂಡಿದ್ದೆ, ಸೊ that ಅವನಿಗೆ ಸೆಕೆ, ಮಧ್ಯಾಹ್ನ ಸೆಕೆ ಆದಾಗ ಫುಲ್ ಟಿ ಶರ್ಟ್ ಇರೋದ್ರಿಂದ ಸೆಕೆ ಆಗ್ಬೋದು ಅಂತ ಹಾಫ್ ಸ್ಲೀವ್ಸ್ ಶರ್ಟ್ ಕೂಡ ತೊಗೊಂಡೋಗಿದ್ವಿ. ಅಲ್ಲಿ ಹೋದ್ಮೇಲೆ ಚೇಂಜ್ ಕೂಡ ಮಾಡಿದ್ವಿ, ತುಂಬ ಸೆಕೆ ಇರೋದ್ರಿಂದ. ಆಟೋದಲ್ಲಿ ನಾವು ಮೆಜೆಸ್ಟಿಕ್ಗೆ ಹೊರಟ್ವಿ. ಇವಾಗ ಆಟೋ ಬಂತು, ಆನ್ ಟೈಮ್ ಬಂತು ಊಬರಲ್ಲಿ ಬುಕ್ ಮಾಡಿದಾಗ. ಆಟೋದಲ್ಲಿ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಆಯಿತು. ಅಲ್ಲಿಂದ Majestic K S R T C bus ಸ್ಟಾಪ್ಗೆ ಹೋದ್ವಿ. K S R T C bus stop ನೋಡ್ಬೋದು ನೀವು ಇಲ್ಲಿ. Back to back half an ಅವರ್ಗೊಂದು ಗೊರವನಹಳ್ಳಿ bus ಸಿಗುತ್ತೆ ನಿಮಗೆ. ನೋ ರಶ್, ಫುಲ್ ಆದ ಫುಲ್ ಆಗಿದ್ದರೆ ಹೋಗೋಕೆ ಹೋಗಬೇಡಿ. ಹಾಫ್ ಆನ್ ಅವರ್ಗೊಂದು ಬಸ್ ಇರುತ್ತೆ ನಿಮಗೆ, ಪಾವಗಡ ಬಸ್ಸು. ಗೊರವನಹಳ್ಳಿ ಕ್ರಾಸ್ಗೆ ನಿಮಗೆ ನಿಲ್ಲಿಸೋದು, ಅಲ್ಲಿಂದ ಹೋಗ್ಬೋದು ನೀವು. K S R T C bus ಸ್ಟಾಪಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿರೋದು, ಮನೆಯಿಂದ ಮಾಡಿರಲಿಲ್ಲ. ಹಾಗಾಗಿ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಇಡ್ಲಿ ವಡ ತೊಗೊಂಡಿದ್ವಿ. ಪ್ಲಸ್ ನನಗೆ ಮಸಾಲ ದೋಸೆ ತೊಗೊಂಡಿದ್ವಿ. ಇಡ್ಲಿ ವಡ ಚೆನ್ನಾಗಿತ್ತು, ಮಸಾಲ ದೋಸೆ ತುಂಬ ಆಯ್ಲಿ ಆಗಿತ್ತು, ತಿನ್ನೋಕೆ ಹೋಗ್ಬೇಡಿ. ಇಡ್ಲಿ ವಡ is best ಅಂತಲೇ ಹೇಳ್ತೀನಿ. ಆಯಿಲ್ ಕಡಿಮೆ ಇರುತ್ತೆ, ವಡಾದಲ್ಲಿ ಸ್ವಲ್ಪ ಇರುತ್ತೆ. Idli is best actually. So Shreyansh ಕೂಡ ಇಡ್ಲಿ ತಿನ್ಕೊಂಡು, ನಾವೆಲ್ಲ ಇಡ್ಲಿ ದೋಸೆ ಎಲ್ಲ ತಿನ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಬಸ್ ಬಸ್ ಹತ್ತಿದ್ವಿ. ಬಸ್ ಇತ್ತು, ಖಾಲಿ ಇತ್ತು. ಬ್ಯಾಕ್ ಟು ಬ್ಯಾಕ್ ಬಸ್ ಇದೆ. ನಾನು ಹೇಳ್ದಂಗೆ ಒಂದು ಫುಲ್ ಆದ ಕೂಡಲೇ ಒಂದು ಬಿಡ್ತಾರೆ, ಮತ್ತು ನೆಕ್ಸ್ಟ್ ಕ್ಯೂ ಇರುತ್ತೆ ಇನ್ನೊಂದು ಬಸ್ಸು. ಸೊ ಹರಿ ಮಾಡೋಕೆ ಹೋಗ್ಬೇಡಿ, ಆರಾಮಾಗಿ ಸೀಟ್ ಸಿಕ್ಕರೆ ಮಾತ್ರ ಬಸ್ಸಲ್ಲಿ ಹೋಗಿ. ಮೆಜೆಸ್ಟಿಕ್ ಹೋಗಿ ಬಸ್ ಹತ್ತಿದ್ರೇ ಸೀಟ್ ಸಿಗೋದು, ಮಧ್ಯದಲ್ಲಿ ಹತ್ತಿದ್ರೆ ಸೀಟ್ ಸಿಗೋಕ್ಕೆ ಚಾನ್ಸೇ ಇಲ್ಲ. ಶ್ರೇಯಾಂಶ್ ತುಂಬ ಎಂಜಾಯ್ ಮಾಡ್ತಾ ಇದ್ದ ಬಸ್ ವ್ಯೂ ಎಲ್ಲ. ಟಿಕೆಟ್ ತೊಗೊಂಡ್ವಿ. ನಂದು ಅತ್ತೆದು ಕೆ ಎಸ್ ಆರ್ ಟಿ ಸಿಲಿ ಫ್ರೀ ಇದೆ, ಭರತ್ ಅವ್ರದ್ದು ಮಾತ್ರ ನೈಂಟಿ ಸೆವೆನ್ ರುಪೀಸ್ ಚಾರ್ಜ್ ಆಯಿತು. ನೆಕ್ಸ್ಟ್ ಗೊರವನಹಳ್ಳಿ ಕ್ರಾಸಿಂದ ಗೊರವನಹಳ್ಳಿಗೆ ಆಟೋದಲ್ಲಿ ಹೋಗ್ಬೇಕು ನಾವು.
ಗೊರವನಹಳ್ಳಿ ಕ್ರಾಸಿಂದ ಗೊರವನಹಳ್ಳಿಗೆ ಹೋಗೋಕ್ಕೆ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಆಟೋದಲ್ಲಿ ಬ್ಯಾಕ್ ಸೀಟ್ನೇ ಪಿಕ್ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ವ್ಯೂ ಕಾಣಿಸುತ್ತೆ ನಿಮಗೆ ಬ್ಯಾಕಲ್ಲಿ ಕೂತ್ಕೊಂಡ್ರೆ. ಮಧ್ಯದಲ್ಲಿ ಆ್ಯಸ್ ಯೂಶ್ವಲ್ ಎಲ್ಲದರಲ್ಲಿ ಆಟೋದ್ರಲ್ಲಿ ಓಡಾಡ್ತಾ ಇರ್ತೀವಿ, ಈ ಥರ ವ್ಯೂ ಸಿಗೋದಿಲ್ಲ. ಹಾಗಾಗಿ ಬ್ಯಾಕ್ ಸೀಟೇ ಪ್ರಿಫರ್ ಮಾಡಿ ಅಲ್ಲೇ ಕೂತ್ಕೊಂಡಿದ್ವಿ. ಗ್ರೀನ್ರಿ ಎಲ್ಲ ತುಂಬ ಚೆನ್ನಾಗಿದೆ. ಅರ್ಲಿ ಮಾರ್ನಿಂಗ್ ಹೋಗೋರಿಗೆ ಒಳ್ಳೆ ವ್ಯೂ ಸಿಗುತ್ತೆ. ಆದಷ್ಟು ಬೇಗನೆ ಗೊರವನಹಳ್ಳಿಗೆ ಹೋಗಿ, ಸೊ that ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ. ಇಳ್ಕೊಂಡ್ವಿ, ಗೊರವನಹಳ್ಳಿ ರೀಚ್ ಆದ್ವಿ. ಅಲ್ಲಿ ಆಟೋ ಇಳ್ಕೊಂಡ್ಮೇಲೆ ವಾಟರ್ ಇದೆ ಕಾಲು ತೊಳ್ಕೋದಕ್ಕೆ. ನಿಮ್ಮ ಮುಖ ತೊಳ್ಕೊಬೇಕು ಅಂದರೆ ಅಲ್ಲಿ ನಲ್ಲಿ ಇದೆ, ಬಕೆಟ್ ಇದೆ, ಒಂದು ಮಗ್ ಇಟ್ಟಿದ್ದಾರೆ ಅವರೇ. ಕಾಲೆಲ್ಲ ವಾಶ್ ಮಾಡಿಕೊಂಡು ನೀವು ಫ್ರೆಶ್ ಆಗಿಯೇ ಒಳಗಡೆ ಹೋಗ್ಬೋದು. ಅಲ್ಲೇ ಶಾಪ್ಗಳಿದೆ, ಹೂವು ಕಾಯಿ ಎಲ್ಲ ತಗೊಳ್ಳೋದಕ್ಕೆ ಶಾಪ್ಗಳಲ್ಲಿ ನೀವು ಎಲ್ಲನೂ ಬೈ ಮಾಡ್ಬೋದು. ಇಲ್ಲಿ ನಾವು ಕಮಲ್ದ ಹೂವು ತಗೋತಾ ಇದ್ವಿ. ಅಲ್ಲೆಲ್ಲ ಗೊರವನಹಳ್ಳಿ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಅಂದ್ರೇ ಫೇಮಸ್ ಕಮಲ್ದ ಹೂವು. ಸೊ ಹಾಗಾಗಿ ಅಲ್ಲೆಲ್ಲ ಕಮಲ್ದ ಹೂವು ತುಂಬ ಜನ ಮಾರ್ತಾ ಇರ್ತಾರೆ. ಒಂದಕ್ಕೆ ಐವತ್ತು ರೂಪಾಯಿ, ಒಂದಕ್ಕಲ್ಲ I think ನಾಲ್ಕಕ್ಕೆ ಐವತ್ತು ರೂಪಾಯಿ, ಒಂದಕ್ಕೆ ಹತ್ತು ರೂಪಾಯಿ ಅನ್ಕೊತೀನಿ. ನಾಲ್ಕು ಐದು ಕೊಟ್ಟರು ನಮಗೆ ಫುಲ್ ಕಟ್ ಐವತ್ತು ರೂಪಾಯಿ. ಇದನ್ನು ತಗೊಂಡು ನಾವು ನೆಕ್ಸ್ಟು ಕಾಯಿ ಅದೆಲ್ಲ ತೊಗೋಬೇಕಾಗಿತ್ತು. ಫಸ್ಟ್ ಇದನ್ನು ತೊಗೊಂಡು ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ಕನಕಾಂಬ್ರಿ ಹೂವನ್ನ ತೊಗೋತಾ ಇದ್ವಿ. ಅಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ನಲ್ವತ್ತು ರೂಪಾಯಿಗೆ ಒಂದು ಮೊಳ ಕೊಟ್ಟಿದ್ದವರು. ಅದೆಲ್ಲ ತೊಗೊಂಡ್ಮೇಲೆ ಕಾಯಿ ಮತ್ತು ಬಾಳೆಹಣ್ಣು, ಉಡಿಯಕ್ಕಿ ಸಾಮಾನು, ಮಡ್ಲಕ್ಕಿ ಅಂತಾರಲ್ಲ, ಮಡ್ಲಕ್ಕಿ ಸಾಮಾನೆಲ್ಲ ಆ ಪ್ಯಾಕೇಜಲ್ಲಿ ಒನ್ ಫಿಫ್ಟಿ ರುಪೀಸ್ಗೆ ಎಲ್ಲನೂ ಕೊಟ್ಟಿದ್ರು. ಇದನ್ನೆಲ್ಲ ತೊಗೊಂಡ್ವಿ ನಾವು. ಕಾಯಿ ಹೂವು ಎಲ್ಲ ತೊಗೊಂಡು ದೇವ್ರ ಎಂಟ್ರೆನ್ಸ್ ಹತ್ರ ಹೋದ್ವಿ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡ್ಬೋದು. ಕ್ಯೂ ನಿಂದ್ರೋದಕ್ಕೆ ಎಲ್ಲ ಮೇಲೆ ಛತ್ತಿಲ್ಲ, ಅದನ್ನು ಹಾಕ್ತಾ ಇದ್ದಾರೆ. ಮಳೆ ಎಲ್ಲ ಬಂದಾಗ ತುಂಬ ಕಷ್ಟ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಗೋಲ್ಡ್ ಪ್ಲೇಟೆಡ್ ಎಲ್ಲ ಹಾಕಿದ್ದಾರೆ ಇವಾಗ. ಗುಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಾವು ಹೋಗಿರೋದು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಕಡಿಮೆ ಜನ ಇದ್ದರು. ಇನ್ ಕೇಸ್ ನೀವು ಸಂಡೇ ಏನಾದರೂ ಹೋದರೆ ತುಂಬ ಕ್ರೌಡ್ ಇರುತ್ತಂತೆ. ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು ಸಂಡೇ ಬಂದರೆ ನಿಮಗೆ ಫುಲ್ ಕ್ಯೂವಲ್ಲಿ ನಿಂತ್ಕೋಬೇಕಾಗುತ್ತೆ, ಖಾಲಿನೇ ಇರಲ್ಲ ಅಂತ. ಫ್ರೈಡೇ, ಟ್ಯೂಸ್ಡೇ ಮತ್ತು ಸಂಡೇ ಫುಲ್ ರಶ್ ಇರುತ್ತೆ. ಸೊ ಮಕ್ಕಳಿರೋರು ಯಾರಾದರೂ ಪ್ರಿಫರ್ ಮಾಡೋ ಹಾಗಿದ್ರೆ ಸ್ಯಾಟರ್ಡೆ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ that ನಿಮಗೆ ಕ್ರೌಡ್ ಕಡಿಮೆ ಇರುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಇದು ಹೊರಗಡೆಯಿಂದ ಟೆಂಪಲ್ ಹೀಗೆ ಕಾಣಿಸುತ್ತೆ ನೋಡ್ಬೋದು. ನಾವು ತೆಂಗಿನಕಾಯಿ ಹೊಡ್ಸೋದಕ್ಕೆ ಅಂತ ಈ ಕಡೆ ಬಂದಿದ್ದು. ಸೊ ಸೈಡ್ ವ್ಯೂ ಅಂತಲೇ ಹೇಳ್ಬೋದು. ಫ್ರಂಟ್ ವ್ಯೂ ಏನಿದೆ ಆಮೇಲೆ ತೋರಿಸ್ತೀನಿ ನಾನು. ಇದು ತೆಂಗಿನಕಾಯಿ ಹೊಡ್ಸೋದಕ್ಕೆ ಫೈವ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ತೊಗೊಂಡು ಬಂದು ಇಲ್ಲಿ ತೆಂಗಿನಕಾಯಿ ಹೊಡಿಸ್ಬೇಕು. ಕಾಯಿ ಹೊಡಿಸ್ಕೊಂಡು ರಿಟರ್ನ್ ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಅವಾಗ ಶ್ರೇಯಾಂಶ್ ನೋಡ್ಬೋದು, ಅಲ್ಲಿ ಕಾಯಿ ಹೊಡಿಯೋದನ್ನ ನೋಡಿ ನಾನು ಅದೇ ಥರ ಕಾಯಿ ಹೊಡಿತೀನಿ ಅಂತ ಹಠ ಮಾಡ್ತಾ ಇದ್ದ. ಕೆಳಗಡೆ ಕೂತ್ಕೊಂಡು ಕಾಯಿ ಹೊಡಿತಾ ಇದ್ದ ಅವನು. ಇದೆಲ್ಲ ಆದಮೇಲೆ ನಾವು ಎಂಟ್ರೆನ್ಸ್ಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಫುಲ್ ರಶ್ ಇತ್ತು, ಸ್ವಲ್ಪ ಜನ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಬೈ the time ನಾವು ಬೇರೆ ಪ್ಲೇಸ್ ಕವರ್ ಮಾಡೋಣ ಅಂತ ಅಲ್ಲಿ ಸೈಡ್ಗೆ ಒಂದೆರಡು ಟೆಂಪಲ್ ಇದೆ, ನವಗ್ರಹ ಇದೆ, ಹನುಮಾನ್ ಟೆಂಪಲ್ ಇದೆ, ಆಮೇಲೆ ಅಲ್ಲಿ ಗಿಡಗಳಿದೆ, ಅದನ್ನೆಲ್ಲ ನೋಡೋಣ ಅಂತ ಹೋದ್ವಿ. ಇದು ಫ್ರಂಟಿಂದ ನಿಮಗೆ ಈ ಥರ ಕಾಣಿಸುತ್ತೆ ಟೆಂಪಲ್ ನೋಡ್ಬೋದು. ಗೋಲ್ಡ್ ಪ್ಲೇಟೆಡ್ ಮಾಡಿದ್ದಾರೆ ಎಲ್ಲನೂ.
ಒಳಗಡೆ ದೇವಸ್ಥಾನದಲ್ಲಿ ಏನಿದೆ ಮೊಬೈಲ್ ಅಲೋ ಇಲ್ಲ, ಸೊ ಆಚೆಗಡೆಯಿಂದನೇ ನೀವು ನೋಡ್ಬೇಕು ಏನಿದ್ರು. ನಾನು ಆದಷ್ಟು ಝೂಮ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ಕಾಣಿಸೋದಿಲ್ಲ. ಈ ಕಟ್ಟಿಗೆ ಎಲ್ಲ ಅಡ್ಡ ಇರೋದ್ರಿಂದ, ಪ್ಲಸ್ ಜನಗಳು ಮುಖ ಅಡ್ಡ ಬರ್ತಾ ಇರೋದ್ರಿಂದ ಏನೂ ಕಾಣಿಸ್ತಾ ಇಲ್ಲ. ಒಳಗಡೆ ಒಂದು ಕಲ್ಲಲ್ಲೇ ಉದ್ಭವ ಆಗಿರೋ ದೇವರು ಕೂಡ ಇದ್ದಾರೆ, ಪ್ಲಸ್ ಇವರೇ ಒಂದು ಸೃಷ್ಟಿಸಿರೋ ಮೂರ್ತಿ ಕೂಡ ಇದೆ. ಸೊ ಎರಡು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಲಕ್ಷ್ಮಿ ಅಲಂಕಾರ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು. ದೇವಸ್ಥಾನದ ಎದುರುಗಡೆನೇ ನವಗ್ರಹ ಇದೆ, ಪ್ಲಸ್ ಹನುಮಾನ್ ಟೆಂಪಲ್ ಇದೆ. ನಾವು ಅಲ್ಲಿಗೆ ವಿಸಿಟ್ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ನವಗ್ರಹ ನಾವು ಹೋಗ್ತಾ ಇರೋದು. ಬಿಸಿಲು ಕಡಿಮೆ ಇದ್ರೂ ಅಲ್ಲೆಲ್ಲ ಕಾಲೆಲ್ಲ ಸುಡ್ತಾ ಇತ್ತು. ಕಾ ಬರಿಗಾಲಲ್ಲೆಲ್ಲ ಓಡಾಡಿದ್ರೆ ಸಮ್ಮರಲ್ಲಿ ಅದು ಹೆಂಗಿತ್ತು ನಿಜ ಗೊತ್ತಿಲ್ಲ. ಇಲ್ಲೇ ಸ್ವಲ್ಪ ಬಿಸಿಲಿದ್ದಿತ್ತು ನಾವು ಹೋಗಿರೋ ದಿನ, ಆದರೂ ಕಾಲೆಲ್ಲ ಬಿಸಿ ಬಿಸಿ ಸುಡ್ತಾ ಇತ್ತು. ಇದು ನೋಡ್ಬೋದು, ಅಲ್ಲಿ ಒಂದು ರೌಂಡ್ ಹಾಕೊಂಡು ಬಂದ್ವಿ ನವಗ್ರಹ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಹನುಮಾನ್ ಟೆಂಪಲ್ ಇದೆ, ನಾವು ಇಲ್ಲೂ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಮುಂದೆ ಹರಕೆ ಮರ ಅಂತ ಇದೆ. ಅಲ್ಲಿ ಹರಕೆ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಅದನ್ನು ಅಂದ್ಕೊಂಡು ಅಲ್ಲಿ ಹರಕೆ ಮರಕ್ಕೆ ಹರಕೆ ಕಟ್ತಾರೆ. ಅದನ್ನು ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಮುಂಚೆನೇ ಹೇಳ್ದಂಗೆ ಇದು ಹರಕೆ ಏನಾದರೂ ಅಂದ್ಕೊಂಡಿದ್ರೆ ಅದನ್ನು ಕಟ್ತಾರೆ ಅಂತ ಹೇಳಿದ್ನಲ್ಲ, ಅದು ಮರಗಳದ್ದು ಎರಡು ಮರಗಳಿದೆ, ಬನ್ನಿ ಮರಗಳೇ ಎರಡು. ಬ್ಲೌಸ್ ಪೀಸು, ಬಳೆ ಮತ್ತು ಒಂದು ದಾರದಿಂದ ತೊಗೊಂಡು ಬಂದು ಕಟ್ತಾರೆ. ಹರಕೆ ಅಂದ್ಕೊಂಡಿರೋದು, ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನ ಅಂದ್ಕೊಂಡು ಅದಕ್ಕೆ ಕಟ್ತಾರೆ.
ಗುಂಡು ಮರಿ ಇಲ್ಲೋಡ. ಏನಮ್ಮದು ಅಮ್ಮ, ಏನಮ್ಮದು?
ಅಮ್ಮ ಕೊಡು.
ಕೊಡ ನನ್ನ ತಾರ,
ನನಗೆ ಅಪ್ಪಗ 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 ಆಡ ಅಪ್ಪಗಿಡು.
ಕೊಡ ಕೊಡ ನನ್ನ ಕೊಡ ನನ್ನ ಕೊಡ ಬಂಗಾರ ಅಜ್ಜಿ ಕೊಡ.
ಈಗ ಅಪ್ಪ ಅಪ್ಪ.
ಲಕ್ಷ್ಮೀ ದೇವಸ್ಥಾನದ ಪಕ್ಕದಲ್ಲೇ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ ಕೂಡ ಇದೆ. ಅಲ್ಲಿಗೂ ಕೂಡ ನಾವು ಹೋಗಿದ್ವಿ. ಅಲ್ಲಿ ಆಚೆಗಡೆ ತುಳಸಿ ಮಾರ್ತಾ ಇರ್ತಾರೆ, ತುಳಸಿ ತೊಗೊಂಡು ನೀವು ಹೋಗ್ಬೋದು. ಅಲ್ಲಿ ನಮಗೆ ಪ್ರಸಾದಕ್ಕೆ ಅಂತ ಅವಲಕ್ಕಿ ಸಕ್ಕರೆ ಹಾಕಿರೋ ಪ್ರಸಾದ ಕೊಟ್ಟಿದ್ರು. ಶ್ರೇಯಾಂಶ್ಗೆ ತುಂಬ ಇಷ್ಟ ಆಗಿತ್ತು. ಅವನು ನಾವು ಎಲ್ಲ ಪ್ರಸಾದ ತಗೊಳ್ತಾ ಇದ್ವಿ. ತುಂಬ ಪುಟ್ಟ ದೇವಸ್ಥಾನ ಇದು ಕೂಡ. ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಾವು ಶಾಪಿಂಗ್ ಕಡೆ ಹೊರಟ್ವಿ. ಅಲ್ಲಿ ಏನೇನಿದೆ ಅಂತ ನೋಡೋಣ ಅಂತ. ಒಂದು ಸ್ವಲ್ಪ ಶಾಪ್ಗಳಿದೆ ಅಲ್ಲಿ. ತುಂಬ ಪುಟ್ಟ ಊರು, ಪುಟ್ಟ ದೇವಸ್ಥಾನ, ಪುಟ್ಟ ಏನೋ ಪುಟ್ಟ ಪುಟ್ಟ ಅಂಗಡಿಗಳು ಅಂತಲೇ ಹೇಳ್ಬೋದು.
ಯಾವ್ದ್ ಬೇಕಮ್ಮ ಗುಡ್ಡ, ಯಾವ್ದು ಬೇಕು ಹೇಳು? ಅದು ಅದಾ? ಏನಮ್ಮ ಅದು?
ಯಾ ಡ್ರೆ ಯಾವ್ದು ಆಡ್ತಿ? ಬಾಲು. ಖುಷಿ, ಯಾವ ಡ್ರೆ ಬೇಕಮ್ಮ? ಅದು ಪಪ್ಪಗೆ ಹೇಳ್ತೆ, ಪಪ್ಪಗೆ ಹೇಳೆ. ಬಿಬಿ ಬೇಡ.
ಏನಮ್ಮ, ಏನು ಗತಿ?
ಡ್ರ ಬೇಕಂತ.
ಮೊನ್ನೆ ಹದಿನಾಲ್ಕು ಹತ್ತಿ.
ಶ್ರೇಯಾಂಶ್ಗೆ ಬರೆಯೋದಕ್ಕೆ ಅಂತ ಒಂದು ಸ್ಲೇಟ್ ತೊಗೊಂಡ್ವಿ. ಆಟ ಸಾಮಾನು ಏನೂ ತೊಗೊಳ್ಳ ಇಲ್ಲ, ಸುಮ್ಮನೆ ಆಡೋದು ಇಲ್ಲ ಅವನು. ಇಲ್ಲಿ ನೋಡ್ಬೋದು, ಎಲ್ಲ ಕಲ್ಲಿಂದ ಮಾಡಿರೋ ಬೀಸ ಕಲ್ಲು, ಆ, ರುಬ್ಬು ಕಲ್ಲು ಎಲ್ಲ ಇಟ್ಟಿದ್ರು ಇಲ್ಲಿ. ಇದು ಪುಟ್ ಪುಟ್ಟಾದ ಬೀಸಕಲ್ಲು, ಪೂಜೆಗೆ ಅನಿಸುತ್ತೆ. ಇಲ್ಲಿ ಜಜ್ಜೋದಕ್ಕೆ ಏನಾದರೂ ಚಿಕ್ಕ ಒಳ್ಳೆ ಕಲ್ಲು ಇದೆಲ್ಲ ಇತ್ತು. ತುಂಬ ಕ್ಯೂಟಾಗಿದೆ ನೋಡೋದಕ್ಕೆಲ್ಲ ಅಂತ ಒಂದು ವೀಡಿಯೋ ಮಾಡಿದೆ. ಬಟ್ ತುಂಬ ಕಾಸ್ಟ್ಲಿ ಅನಿಸ್ತು ನನಗೆ. ಇದು ಪುಟ್ಟ ಬೀಸಕಲ್ಲು, ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಆಮೇಲೆ ಪುಟ್ಟು ಜಜ್ಜೋ ಕಲ್ಲು ಕೂಡ ಅದು ಫೈವ್ ಹಂಡ್ರೆಡ್ ರುಪೀಸ್. ತುಂಬ ಕಾಸ್ಟ್ಲಿ ಅನಿಸ್ತು ನನಗೆ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು, ಕ್ಯೂಟ್ ಕ್ಯೂಟ್ ಆಗಿತ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಅಲ್ಲಿ ಕಮಲಮ್ಮ ಅಂತ ಒಬ್ಬರು ಈ ದೇವಸ್ಥಾನ ನಿರ್ಮಿಸಿರೋರ್ದು ಒಂದು ದೇವಸ್ಥಾನ ಮಾಡಿದ್ದಾರೆ. ಆ ಗುಡಿಗೆ ನಾವು ಹೋಗಿರೋದು. ಇದು ಸ್ಟಾರ್ಟಿಂಗಲ್ಲೇ ಇದೆ, ಎಂಟ್ರೆನ್ಸ್ಗೆ ಫಸ್ಟ್ ದೇವಾಲಯ ಬರೋದೇ ಇದು. ಆಮೇಲೆ ಒಳಗಡೆ ಇರೋದು ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ಪೂಜೆ ಏನಾದರೂ ಹರಕೆ ಏನಾದರೂ ಕಟ್ಟಿರೋರಿಗೆ ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡಿಸ್ತಾರೆ. ಇಲ್ಲಿ ಬೇರೆ ಏನೂ ಇಲ್ಲ, ಟೆಂಪಲ್ ಅಂತ ಏನೂ ಇಲ್ಲ ಪರ್ಟಿಕ್ಯುಲರ್ಲಿ. ನೆಕ್ಸ್ಟ್ ಆಚೆಗಡೆ ಬಂದರೆ ನಿಮಗೆ ಎಲ್ಲನೂ ಕಾಳು ಕಡಿ ಹಣ್ಣು ಈ ಥರದ್ದೆಲ್ಲ ಸಿಗುತ್ತೆ. ನಾನು ಹೇಳ್ದಂಗೆ ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಕಡಿಮೆ ಇತ್ತು. ಅದೇ ಸ್ಯಾ ಸಂಡೇ ಅಥವಾ ಫ್ರೈಡೇ ಬಂದರೆ ನಿಮಗೆ ಅದು ಫುಲ್ ಲೈನ್ ತುಂಬ ಹೋಗಿರುತ್ತೆ. ಕಾಳು ಕಡಿ ಮಾರೋರು, ಹಣ್ಣು ಮಾರೋರು. ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿರೋದ್ರಿಂದ, ನಾವು ಲಂಚ್ ಟೈಮ್ ಆಗಿರೋದ್ರಿಂದ ದಾಸೋಹ ಅಲ್ಲೇ ಇತ್ತು. ಹಾಗಾಗಿ ನಾವು ದಾಸೋಹಕ್ಕೆ ಲಂಚ್ಗೆ ಅಂತ ಹೋಗ್ತಾ ಇದ್ವಿ. ತುಂಬ ದೊಡ್ಡದಾಗಿ ನಿರ್ಮಿಸಿದ್ದಾರೆ, ಹೊಸದಾಗಿ ಆಗಿದೆ ಅಂತ ಇದು ಕೂಡ. ಆ, ಹಾಗಾಗಿ ತುಂಬ ನೀಟಾಗಿ ಕೂಡ ಇತ್ತು. ನೋಡ್ಬೋದು, ತುಂಬ ಜನ ಕೂತ್ಕೊಳ್ಳಬಹುದು. ಎರಡು ಲೈನ್ ಫಿಲ್ ಆಗೋವರೆಗೂ ಅವರು ಊಟಕ್ಕೆ ಬಡಿಸಲ್ಲ. ಒಂದು ಲೈನ್ ಆದರೂ ಅಟ್ಲೀಸ್ಟ್ ಫಿಲ್ ಆಗಿರಬೇಕು. ಜನ ಬರ್ತಾನೆ ಇರ್ತಾರೆ, ಫಿಲ್ ಆಗ್ತಾನೆ ಇರುತ್ತೆ. ಊಟಕ್ಕೆ ಬಡಿಸೋದಕ್ಕೆ ಅಟ್ಲೀಸ್ಟ್ ಎರಡು ಲೈನ್ ಫಿಲ್ ಆದರೆ ಬಡಿಸ್ತಾರೆ ಅವರು. ನೋಡ್ಬೋದು, ಊಟ ಪಾಯಸ, ಕಾಳು ಪಲ್ಯ, ಅನ್ನ, ಸಾಂಬಾರು ಇದ್ದಿದ್ದು. ಎಲ್ಲನೂ ತುಂಬ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು. ಮನೇಲಿ ಕೂಡ ಆ ಥರ ಪಾಯಸ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಎಲ್ಲನೂ ಆ, ಹಾಕಿ ಮಾಡಿದ್ರು. ದಾಸೋಹ ನೋಡ್ಬೋದು, ಆಚೆಗಡೆಯಿಂದ ಈ ಥರ ಕಾಣಿಸುತ್ತೆ. ತುಂಬ ದೊಡ್ಡದಾಗಿ ನಿರ್ಮಿಸಿದ್ದಾರೆ. ಪ್ಲಸ್ ಅಲ್ಲಿ ವಾಶ್ರೂಮ್ಗೆ ಹೋಗೋಕ್ಕೆ ಫೆಸಿಲಿಟಿ ಕೂಡ ಇದೆ. ಲೇಡೀಸ್ ಟಾಯ್ಲೆಟ್ ಇದೆ, ಜೆಂಟ್ಸ್ ಟಾಯ್ಲೆಟ್ ಎಲ್ಲ ಫೆಸಿಲಿಟಿ ಕೂಡ ಇದೆ. ಇದಾದಮೇಲೆ ನಾವು ತುಮಕೂರಿಗೆ ಹೋಗ್ತಾ ಇದ್ದೀವಿ ಸಿದ್ಧಗಂಗಾ ಮಠಕ್ಕೆ ಅಂತ ಹೇಳಿದ್ನಲ್ಲ. ಗೊರವನಹಳ್ಳಿಯಿಂದ ಗೊರವನಹಳ್ಳಿ ಕ್ರಾಸ್ಗೆ ಆಟೋಗೆ ಹೋಗಿ ಅಲ್ಲಿಂದ ನಾವು ಆ, ಮತ್ತೆ ಬಸ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಗೊರವನಹಳ್ಳಿಯಿಂದ ಕೊರಟಗೇರ ಅಂತ ಊರಿಗೆ ಅಲ್ಲಿಗೆ ಆಟೋಕ್ಕೆ ಹೋಗಿ ಅಲ್ಲಿಂದ ನಾವು ಬಸ್ ಕ್ಯಾಚ್ ಮಾಡಬೇಕಾಗಿತ್ತು. K S R T C bus ತುಂಬ ಫುಲ್ಲಾಗಿ ಬರುತ್ತೆ ಅಂತ ನಾವು ಪ್ರೈವೇಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿರೋದು. ಫೈನಲಿ ಸಿದ್ಧಗಂಗಾ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲಿಂದ ಮತ್ತೆ ಆಟೋಕ್ಕೆ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ನಾವು ಸಿದ್ಧಗಂಗಾ ಮಠಕ್ಕೆ ಹೋಗಬೇಕು. ಅಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲ ನಮಗೆ. ಮತ್ತೆ ಆಟೋ ಇನ್ ಆಟೋ ಕ್ಯಾಚ್ ಮಾಡಿ ನಾವು ಸಿದ್ಧಗಂಗಾ ಮಠಕ್ಕೆ ಹೋದ್ವಿ. ಆಟೋ ತುಂಬ ಚೆನ್ನಾಗಿತ್ತು. ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರೋದ್ರಿಂದ ಡಿಫ್ರೆಂಟ್ ಆಗಿತ್ತು. ಆ, ಶ್ರೇಯಾಂಶ್ಗೆ ಸ್ಪೇಸ್ ಕೂಡ ಇತ್ತು ಚೆನ್ನಾಗಿ ಕೂತ್ಕೊಳ್ಳೋದಕ್ಕೆ, ಆಟ ಆಡೋದಕ್ಕೆ. ಅವನು ತಾನೇ ಇಳಿದು ಡೋರ್ ಕ್ಲೋಸ್ ಮಾಡ್ತಾ ಇದ್ದ ಫಸ್ಟ್ ಇಳಿದು.
ಸೊ ಸಿದ್ಧಗಂಗಾ ಮಠದಲ್ಲಿ ಅವತ್ತೇನಪ್ಪ ಅಂತಂದರೆ ಸ್ಕೂಲ್ ಮಕ್ಕಳಿಗೆಲ್ಲ ಜಾಯ್ನಿಂಗ್ ಇರೋದು. ನಾವು ಹೋಗಿರೋ ದಿನನೇ ಎಲ್ಲ ಸ್ಕೂಲ್ ಮಕ್ಕಳು ಅಡ್ಮಿಷನ್ಗೆ ಬಂದಿರೋದ್ರಿಂದ ತುಂಬ ಕ್ರೌಡೆಡ್ ಆಗಿತ್ತು. ಸ್ಕೂಲ್ ಮಕ್ಕಳೆಲ್ಲ ಟ್ರಂಕ್ ಎಲ್ಲ ಇಟ್ಕೊಂಡು ಪೇರೆಂಟ್ಸ್ ಎಲ್ಲ ಬಂದಿದ್ರು. ಅದು ನೋಡೋದಕ್ಕೆ ಒಂಥರ ಹಳೆ ಡೇಸ್ ಎಲ್ಲ ನೆನಪಾಯಿತು, ಹಾಸ್ಟೆಲ್ ಡೇಸ್ ಎಲ್ಲ ನೆನಪಾಯಿತು. ತುಂಬ ಚೆನ್ನಾಗಿತ್ತು. ಎಜುಕೇಷನ್ ವೈಸ್ ಬಂದು ಸಿದ್ಧಗಂಗಾ ಮಠ ಬಂದುಬಿಟ್ಟು ತುಂಬ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ಬಡವ್ರ ಮಕ್ಕಳಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಪೇರೆಂಟ್ಸು, ಎಷ್ಟೊಂದು ಜನ ಮಕ್ಕಳು ಬಂದಿದ್ರು ಅಲ್ಲಿ. ಅದು ತುಂಬ ದೊಡ್ಡ ಜಾಗ ಆಗಿರೋದ್ರಿಂದ ಯಾರೂ ಕಾಣಿಸೋದಿಲ್ಲ, ಎಲ್ಲೆಲ್ಲೋ ಜನಗಳು ಕೂತ್ಕೊಂಡು ಬಿಟ್ಟಿರ್ತಾರೆ, ಹಾಗಾಗಿ ಕಾಣಿಸಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇವಾಗಿರೋ ಶ್ರೀಗಳು ಇಳಿತಾ ಇದ್ರು ಕಾರಿಂದ ಇಳಿದು. ಬಂದಿರೋ ಮಕ್ಕಳು ಅಡ್ಮಿಷನ್ ಯಾರ್ಯಾರು ಮಾಡಿಸಿಲ್ಲ ಅವರು ಕಾಯ್ತಾ ಇದ್ರು ಆಚೆಗಡೆ ಕೂತ್ಕೊಂಡು. ಅವ್ರಿಗೆ ಅಡ್ಮಿಷನ್ ಮಾಡಿಸ್ಕೊಳ್ಳೋದಕ್ಕೆ ಅವರು ಶ್ರೀಗಳು ಹೋಗಿ ಅಲ್ಲಿ ಫಾರ್ಮ್ಸ್ ಎಲ್ಲ ಇಟ್ಕೊಂಡು ಕೂತಿರೋ ಪೇರೆಂಟ್ಸನ್ನು ಅವ್ರನ್ನ ಒಬ್ಬೊಬ್ಬರಾಗಿ ವಿಸಿಟ್ ಮಾಡಿಕೊಂಡು ಅವ್ರು ಅಡ್ಮಿಷನ್ ಮಾಡಿಸ್ಕೊಳ್ತಾ ಇದ್ರು. ನಾನು ಕಾಲೇಜ್ ಓದಬೇಕಾದ್ರೆ, ಇಂಜಿನಿಯರಿಂಗ್ ಓದಬೇಕಾದ್ರೆ ನನ್ನ ಫ್ರೆಂಡ್ ಎಸ್ ಐ ಟಿಲಿ ಓದ್ತಾ ಇದ್ಲು. ಹಾಗಾಗಿ ನಾನು ಒಂದ್ಸರಿ ತುಮಕೂರಿಗೆ ಹೋಗಿದ್ದೆ. ಆವಾಗ ಶ್ರೀಗಳಿನ್ನೂ ಇದ್ದರು. ಆವಾಗ ನಾನು ವಿಸಿಟ್ ಮಾಡಿದಾಗ ಶ್ರೀಗಳು ಇಲ್ಲೇ ಕೂತ್ಕೊಂಡಿದ್ರು. ಇಲ್ಲೇ ಕೂತ್ಕೊಂಡಾಗ ನಾವು ಅವ್ರ ದರ್ಶನ ಮಾಡ್ಕೊಂಡಿದ್ವಿ. ನಂಗೆ ಇನ್ನೂ ಆ ಡೇಸ್ ನೆನಪಿದೆ. ನೆಕ್ಸ್ಟು ಅದ್ರ ಪಕ್ಕಕ್ಕೇ ದಾಸೋಹ ಇದೆ ಅಲ್ಲಿ. ನಾವು ಹೋಗೋ ಹಾಗೆ ಹೋದ್ವಿ, ನಂಗೆ ದಾಸೋಹ ಇದೆ ಅಂತಲೂ ಗೊತ್ತಿರಲಿಲ್ಲ. ಅಲ್ಲಿ ಈರುಳ್ಳಿ ಎಲ್ಲ ಬಿಡಿಸ್ತಾ ಇದ್ರು ಇವರು ನೆಕ್ಸ್ಟ್ ಡೇಗೆ ಅಂತ. ಮಕ್ಕಳಿಗೆ ಅಡುಗೆ ಮಾಡೋದಕ್ಕೆ ಇಷ್ಟು ಜನ ತರಕಾರಿ ಕಟ್ ಮಾಡೋರು ಹೆಣ್ಮಕ್ಳಿದ್ದಾರೆ. ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ಅಂತ ಇವತ್ತೇ ಈರುಳ್ಳಿ ಕಟ್ ಮಾಡ್ತಾಯಿದ್ರು. ಅಲ್ಲಿರೋರ್ನೆಲ್ಲ ಮಾತಾಡಿಸಿದ್ವಿ, ಹಾಗಾಗಿ ಹೇಳಿದ್ರು. ಮುಂದೆ ಬಂದರೆ ವಿಭೂತಿ ಇಟ್ಟಿದ್ದಾರೆ, ವಿಭೂತಿ ಹಚ್ಕೊಂಡು ನಾವು ಒಳಗಡೆ ದಾಸೋಹಕ್ಕೆ ಹೋಗ್ಬೋದು. ನಾವು ತುಮಕೂರು ರೀಚ್ ಆದಾಗ ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು. ಮೂರು ಗಂಟೆ ಆದ್ರೂ ಅಲ್ಲಿರೋ ಜನ ತುಂಬ ಜಾಸ್ತಿ ಇರೋದ್ರಿಂದ, ಸ್ಕೂಲ್ ಅಡ್ಮಿಷನ್ಗೆ ಬಂದಿರೋದ್ರಿಂದ ತುಂಬ ಜನ ಇದ್ದರು. ಇನ್ನೂ ಲಂಚ್ ನಡೀತಾನೆ ಇತ್ತು, ಪೇರೆಂಟ್ಸ್ ಬರ್ತಾನೆ ಇದ್ದರು, ಊಟ ಮಾಡ್ತಾನೆ ಇದ್ದರು ಕಂಟಿನ್ಯೂಸ್ ಆಗಿ. ಇಲ್ಲಿ ನೋಡ್ಬೋದು ನೀವು, ಮಕ್ಕಳೇ ಇಲ್ಲಿ ಊಟ ಬಡಿಸೋದು. ಎಲ್ಲ ಥರದ ಮಕ್ಕಳು, ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸಿನ ಮಕ್ಕಳೆಲ್ಲ ಊಟ ಬಡಿಸ್ತಾ ಇರ್ತಾರೆ. ಊಟ ಮುಗೀತು, ಆಚೆ ಬಂದ್ವಿ. ಇಲ್ಲಿ ನೋಡ್ಬೋದು ಟ್ರಂಕು ಬಕೆಟ್ ಎಲ್ಲ ಹೊತ್ಕೊಂಡು ಪೇರೆಂಟ್ಸ್ ಎಲ್ಲ ಬಂದಿದ್ರು ಸ್ಕೂಲ್ ಅಡ್ಮಿಷನ್ಗೆ ಅಂತ. ನೆಕ್ಸ್ಟ್ ನಾವು ಎಲ್ಲಿಗೆ ಹೊರಟಿವಿ ಅಂದರೆ, ಒಂದು ಪಾರ್ಕ್ ಮಾಡಿದ್ದಾರೆ, ಶಿವಕುಮಾರ್ ಸ್ವಾಮಿದು ಸ್ಟ್ಯಾಚುಗಳೆಲ್ಲ ಮಾಡಿದ್ದಾರೆ. ಅವ್ರದ್ದು ಲೈಫ್ ಜರ್ನಿ, ಲೈಫ್ ಹಿಸ್ಟ್ರಿ ಹೇಗೆ ಅಂತ ಒಂದು ಆರ್ಟ್ ರೂಪದಲ್ಲಿ ನಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ಲೇಸ್ಗೆ ನಾವು ಇವಾಗ ಹೊರಟಿರೋದು, ನೋಡೋಣ ಬನ್ನಿ. ಇಲ್ಲೇ ರೈಟಲ್ಲಿ ಹೋದರೆ ಶಿವಕುಮಾರ್ ಸ್ವಾಮಿ ಅವ್ರದ್ದು ಸಮಾಧಿ ಏನಿದೆ ಅದು ಗದ್ದಿಗೆ ಅಂತ ಮಠ ಮಠ ಥರ ಮಾಡಿದ್ದಾರೆ, ಒಂದು ದೇವಸ್ಥಾನ ಥರ ಮಾಡಿದ್ದಾರೆ ಇದೆ ಅದು. ಬರಬೇಕಾದ್ರೆ ನಾವು ವಿಸಿಟ್ ಮಾಡ್ಕೊಂಡು ಬಂದ್ವಿ. ಅಲ್ಲೂ ಕೂಡ ಕ್ಯಾಮ್ರಾ ಅಲೋ ಇರಲಿಲ್ಲ, ಹಾಗಾಗಿ ನಾನೇನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅವ್ರ ಗದ್ದಿಗೆನೇ ಏನಿದೆ ನಮಸ್ಕಾರ ಮಾಡಿಕೊಂಡು ಆಚೆ ಬಂದ್ವಿ. ಆಚೆಗಡೆಯಿಂದನೇ ಒಂದು ವಿಡಿಯೋ ತೆಗ್ದಿರೋದು. ನಾನು ಹೇಳ್ದಂಗೆ ಪಾರ್ಕ್ಗೆ ಹೋಗ್ತಾ ಇದ್ವಿ. ಇದು ಶಿವಕುಮಾರ್ ಸ್ವಾಮಿ ಅವರದ ಲೈಫ್ ಹಿಸ್ಟ್ರಿನೇ ಒಂದು ಆರ್ಟ್ ರೂಪದಲ್ಲಿ ನಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಪ್ಲಸ್ ಒಂದು ಸುಂದರವಾದ ಗಾರ್ಡನ್ ಮಾಡಿದ್ದಾರೆ. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ ನಿಮಗೆ ಎಷ್ಟು ಸುಂದರವಾಗಿದೆ ಅಂತ. ವರ್ತ್ ವಾಚಿಂಗ್ ಅಂತಲೇ ಹೇಳ್ಬೋದು. ಒನ್ ಟೈಮ್ ವಿಸಿಟಿಂಗ್ಗೆ ವರ್ತ್ ವಾಚಿಂಗ್. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಇದು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಶಿವಕುಮಾರ್ ಸ್ವಾಮಿಗಳ ಸ್ಮೈಲ್ ಮಾಡಿಕೊಂಡು ಅವ್ರ ಕೈ ಇಟ್ಕೊಂಡು ಇದೇ ಥರ ಅವರು ಯಾವಾಗಲೂ ಕೂರೋ ಪೋಸ್ಚರೇ ಇದು, ಹೀಗೇನೆ ಕೂತ್ಕೊಳ್ಳೋದವರು. ಅದನ್ನು ಮೇನ್ ಎಂಟ್ರೆನ್ಸ್ ಆಗಿ ಮಾಡಿದ್ದಾರೆ ಅವರು. ಎದೆಯೊಳಗಿಂದ ನಾವು ಎಂಟ್ರಿ ಆಗೋದು ಪಾರ್ಕ್ಗೆ, ಆ ವನ ಏನಿದೆ ಅದಕ್ಕೆ ನಾವು ಆ ಒಳಗೆ ಆ ಮೂರ್ತಿ ಒಳಗಡೆಯಿಂದನೇ ಎಂಟ್ರ್ ಆಗ್ತೀವಿ. ಇದು ರೀಸೆಂಟಾಗಿಯೇ ಮಾಡಿರೋದು, ಹಾಗಾಗಿ ಜನ ವಿಸಿಟ್ ಮಾಡ್ತಾನೆ ಇರ್ತಾರೆ.
ಒಳಗಡೆ ಎಂಟ್ರ್ ಆದ ಕೂಡಲೇ ಈ ಥರ ಶಿವಕುಮಾರ ಸ್ವಾಮಿಗಳು ಅವ್ರ ಮಕ್ಕಳ ಜೊತೆ ಕೂತ್ಕೊಂಡಿರೋದು, ಆಮೇಲೆ ಎಲ್ಲ ಮೀಟಿಂಗ್ ಮಾಡ್ತಾ ಇರೋದು, ಈ ಥರದ್ದೆಲ್ಲಾನು ಆರ್ಟ್ ಮಾಡಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡ್ಬೋದು. ಗ್ರೀನ್ರಿನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ ಸುತ್ತ. ಎಷ್ಟೊಂದು ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ನಾನು ನೋಡ್ತಾ ಇದ್ದೆ, ಅಲ್ಲಿ ಮಕ್ಕಳೆಲ್ಲ ಇದರಲ್ಲಿ ಕೆಲಸ ಮಾಡ್ತಾಯಿದ್ರು. ಗಿಡಗಳು ಕಸ ತೆಗೆಯೋದಾಗಿರ್ಬೋದು, ಗಿಡಗಳಿಗೆ ನೀರು ಬಿಡೋದಾಗಿರ್ಬೋದು, ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಇದನ್ನೆಲ್ಲ ವೀಕೆಂಡ್ಸ್ ಎಲ್ಲ ಬಂದು ಅವರು ವಿಸಿಟ್ ಮಾಡಿಕೊಂಡು ಇದರಲ್ಲಿ ಏನೇನಿದೆ ಅದಕ್ಕೆಲ್ಲ ಹೆಲ್ಪ್ ಮಾಡಿಕೊಂಡು ಹೋಗ್ತಾರೆ ಮಕ್ಕಳು ಕೂಡ. ಕೆಲಸದವ್ರು ಕೂಡ ಇದ್ದಾರೆ ಎಷ್ಟೊಂದು ಜನ. ಇಲ್ಲಿ ಬಂದ್ಬಿಟ್ಟು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನ ಕೇಳಿರ್ತಾರಲ್ಲ, ಆ ಸ್ವಾಮಿದು ಇಲ್ಲಿ ಆರ್ಟ್ ಬಿಡಿಸಿರೋದು. ಇಲ್ಲೂ ಕೂಡ ಅದೇ ಗಂಗೆ ಉದ್ಭವ ಆಗಿರುವಂತಹ ಸಮಯದಲ್ಲಿ ಸ್ವಾಮಿಗಳೆಲ್ಲ ಇಲ್ಲಿದ್ದರು, ಅದನ್ನ ಆರ್ಟ್ ಮಾಡಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಕಾಣ್ತಾ ಇರೋದು ಶಿವಕುಮಾರ ಸ್ವಾಮಿಗಳು ಹುಟ್ಟಿದಾಗ ಅವರ ತಾಯಿ ಮಡಿಲಲ್ಲಿ ಇರೋದು. ಇದು ತಾಯಿ ಗಂಗವ್ವ ಅವರ ಮಡಿಲಲ್ಲಿ ಶಿವಕುಮಾರ ಸ್ವಾಮಿಗಳು ಇರೋದು. ಅದನ್ನು ಎಷ್ಟು ನೀಟಾಗಿ ಕೆತ್ತಿದ್ದಾರೆ ನೋಡಿ, ರಿಯಲ್ ಏನೋ ಅನಿಸುತ್ತೆ ನೋಡಿದ್ರೆ. ತೊಟ್ಲೆಲ್ಲ ಇಟ್ಟು ಸುತ್ತ ಹೆಣ್ಮಕ್ಳನ್ನ ಕೂರಿಸ್ಕೊಂಡು ತಾಯಿ ಮಗುನ ಮಡಿಲಲ್ಲಿ ಹಿಡ್ಕೊಂಡು ಎಷ್ಟು ರಿಯಲ್ ಆಗಿ ಕೆತ್ತಿದ್ದಾರೆ. ಪ್ರತಿಯೊಂದನ್ನು ಅಷ್ಟೇ ಅವ್ರ ಜರ್ನಿನ ಹೇಳ್ತಾ ಹೋಗುತ್ತೆ ಒಂದೊಂದು ಆರ್ಟ್ ಕೂಡ. ಈ ಸ್ಟ್ಯಾಚು ಬಂದ್ಬಿಟ್ಟು ಶಿವಣ್ಣನವರ ಹಸ್ತರೇಖೆನೇ ನೋಡಿ ಇವರು ಭವಿಷ್ಯ ಹೆಂಗಿರುತ್ತೆ ಅನ್ನೋದನ್ನು ನುಡಿದಿರೋದು. ಫ್ಯೂಚರಲ್ಲಿ ಶಿವಣ್ಣ ಅವರು ಈ ಥರ ಆಗ್ತಾರೆ, ಇವರು ಒಂದು ಸ್ವಾಮೀಜಿ ಆಗ್ತಾರೆ ಅಂತ ಭವಿಷ್ಯ ನುಡಿದಿರೋದು. ಅದನ್ನು ಒಂದು ಸ್ಟ್ಯಾಚು ಮಾಡಿದ್ದಾರೆ. ನೆಕ್ಸ್ಟ್ ಹಿಂಗೆ ಮೇಲೆ ಹೋಗಬೇಕು. ಇದು ಕಾಡಾಗಿರೋದ್ರಿಂದ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ಥರ ಇದೆ. ತುಂಬ ದೊಡ್ಡ ದೊಡ್ಡ ಮರಗಳಿದೆ. ನಂಗೆ ಮರಗಳು ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ನೆಕ್ಸ್ಟ್ ಸ್ಟ್ಯಾಚು. ಶಿವಕುಮಾರ್ ಸ್ವಾಮಿಗಳು ಮಠದಲ್ಲಿ ಆಶ್ರಯ ಕೇಳೋದಕ್ಕೆ ಅಂತ ಬಂದಿರುವಾಗ ಸ್ವಾಮಿಯವ್ರಿಗೆ ಆಶ್ರಯ ಕೇಳ್ತಾ ಇರೋದು. ನೆಕ್ಸ್ಟ್ ರೈಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮಿಗಳು ಹಳೆ ಸ್ವಾಮಿಗಳು ಏನಿದ್ರು ದಾನ ಸ್ವಾಮಿಗಳು, ಅವರಿಗೆ ಕಾಲಿಗೆ ನಮಸ್ಕಾರ ಮಾಡ್ತಾ ಇರೋದು. ತುಂಬ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇರೋದು. ಎಷ್ಟು ನೀಟಾಗಿ ಸ್ಕೆಚ್ ಮಾಡಿದ್ದಾರೆ ನೋಡಿ ಎಲ್ಲಾನು. ನೆಕ್ಸ್ಟ್ ಇಲ್ಲಿ ಮಕ್ಕಳಿಗೆಲ್ಲ ಪಾಠ ಮಾಡ್ತಾ ಇರೋದು. ತುಂಬ ಕ್ಯೂಟಾಗಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ರು. ಡೀಟೇಲಿಂಗ್ ತುಂಬ ಚೆನ್ನಾಗಿತ್ತು. ಇವನ್ ಆ ಪುಸ್ತಕಗಳಲ್ಲಿ ಅಕ್ಷರಗಳು ನಿಮಗೆ ಕಾಣ ನಿಮಗೆ ಅಕ್ಷರಗಳು ಕಾಣಿಸುತ್ತೆ ನೋಡಿ ಅಲ್ಲಿಂದ.
ಅಳಿಲು, ಆ ಆನೆ, ಈ ಇಲಿ ಅದೆಲ್ಲ ನೀಟಾಗಿ ಕಾಣಿಸ್ತಾ ಇದೆ. ಎಲ್ಲ ಮಕ್ಕಳು ಪುಸ್ತಕದಲ್ಲೂ ಕೂಡ ಅಕ್ಷರಗಳು ಕಾಣಿಸ್ತಾ ಇತ್ತು. ನಾನಿಲ್ಲಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ಅದನ್ನು ಅತ್ತೆ ಅಬ್ಸರ್ವ್ ಮಾಡಿದ್ರು, ಅಲ್ಲಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಸಹಪಾಠಿಗಳೊಡನೆ ಶಿವಕುಮಾರ ಸ್ವಾಮಿಗಳು ಮರಳಲ್ಲಿ ಅಭ್ಯಾಸ ಮಾಡ್ತಾ ಇರೋದು, ಬುಕ್ ಇರದೇ ಇರೋದ್ರಿಂದ ಮರಳಲ್ಲಿ ಅಕ್ಷರ ಅಭ್ಯಾಸ ಮಾಡ್ತಾ ಇದ್ದಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಜಂಗಮ ದೀಕ್ಷೆಯನ್ನ ಅವರು ಶಿವಕುಮಾರ ಸ್ವಾಮಿಗಳು ತಗೊಳ್ತಾ ಇರೋದು. ಹೀಗೆ ಒಂದೊಂದಾಗಿ ಶಿವಕುಮಾರ ಸ್ವಾಮಿಗಳ ಜೀವನ ಚರಿತ್ರೆಯನ್ನ ಈ ತರ ಒಂದು ಸ್ಕೆಚ್ ಅಲ್ಲಿ ಆರ್ಟ್ ಮುಖಾಂತರ ನಮಗೆ ತೋರಿಸೋದಕ್ಕೆ ಹೋಗಿದ್ದಾರೆ. ನೆಕ್ಸ್ಟ್ ನೋಡ್ಬೋದು ನೀವು, ಉದಾನ ಸ್ವಾಮಿಗಳು ಅವರ ಕಣ್ಣಿನ ದೃಷ್ಟಿಯಿಂದಾನೇ ಶಿವಕುಮಾರ ಸ್ವಾಮಿ ಅವರಿಗೆ ಆಶೀರ್ವಾದ ಕೊಡ್ತಾ ಇರೋದು, ಅನುಗ್ರಹ ಕೊಡ್ತಾ ಇರೋದು ಅಂತ ಹೇಳ್ಬೋದು. ಅದು ಕೂಡ ಎಷ್ಟು ನೀಟಾಗಿದೆ ನೋಡಿ. ಇದೇ ಥರ ಶಿವಕುಮಾರ ಸ್ವಾಮಿಗಳವರು ಕೂಡ ಆ, ಮಂಚದ ಮೇಲೇನೆ ಕೂತ್ಕೊಳ್ತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ಶ್ರೀಗಳು ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಳ್ತಾ ಇರೋದು ಸ್ಕೂಲ್ಗೆ. ಇವಾಗಲೂ ಕೂಡ ಇದೇ ಥರ ಪ್ರಾಸೆಸ್ ಇದೆ. ಮಕ್ಕಳಿಗೆ ಅಡ್ಮಿಷನ್ ಕೊಡಬೇಕಾದ್ರೆ ಶ್ರೀಗಳೇ ಬಂದು ಅದನ್ನು ಚೆಕ್ ಮಾಡೋದು. ಇಲ್ಲಿ ಶ್ರೀ ಉದಾನ ಸ್ವಾಮಿಗಳಿಗೆ ಭಕ್ತನಾದ ಚಿಕ್ಕಣ್ಣನವರು ಅವರು ಕಾಣಿಕೆಯನ್ನು ಕೊಡ್ತಾ ಇರೋದು ಆಶ್ರಮಕ್ಕೆ ಅಂತ. ಆವಾಗ ದಾಸೋಹಕ್ಕೆ ಏನೇನು ಬೇಕು ಅದನ್ನು ಕಾಣಿಕೆ ಕೊಡ್ತಾ ಇದ್ರು. ಪೀಠದಲ್ಲಿ ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿರುವುದು. ಇಲ್ಲಿ ನೋಡ್ಬೋದು ಮಕ್ಕಳನ್ನೆಲ್ಲ ಇಲ್ಲಿ ಧ್ಯಾನ ಮಂದಿರದಲ್ಲಿ ಅವರು ಕೂತಿರ್ತಾರೆ. ಮಂತ್ರ ಗೊತ್ತಿರುತ್ತೆ ಶ್ರೀಗಳು, ಮಂತ್ರ ಮಕ್ಕಳಿಗೆ ಏನಾದರೂ ಆದಾಗ ಮಂತ್ರ ಎಲ್ಲ ಬರೆದು ಕೊಡೋದು, ಆ ಥರ ಮಕ್ಕಳಿಗೆ ಹುಷಾರಾಗಲಿ ಅಂತ ಮಾಡೋದು, ಅದನ್ನು ಬರೀತಾ ಇರೋದಿಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಶ್ರೀಗಳು ಸೌದೆನ ಕಟ್ ಮಾಡ್ತಾ ಇರೋದು. ದಾಸೋಹಕ್ಕೆ ಅಡುಗೆ ಮಾಡೋದಕ್ಕೆ ಬೇಕಾಗತ್ತಲ್ಲ, ಹಾಗಾಗಿ ಶ್ರೀಗಳನ್ನೇ ಅದನ್ನು ಕಟ್ ಮಾಡ್ತಾ ಇರೋದು. ಪ್ಲಸ್ ಅಲ್ಲಿ ನೋಡ್ಬೋದು ಟ್ರಂಕ್ ಎತ್ಕೊಂಡು ಒಬ್ಬ ಅಪ್ಪ ವೇಟ್ ಮಾಡ್ತಾ ಇದ್ದಾರೆ ಸ್ಕೂಲ್ ಮಕ್ಕಳನ್ನ ಅಡ್ಮಿಷನ್ ಮಾಡೋದಕ್ಕೆ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಕಣ್ಣು ಇಲ್ಲದೆ ಇರೋರು ಮಕ್ಕಳನ್ನು ಕೂಡ ಅಲ್ಲಿ ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೊತಾರೆ, ಅಂಗವಿಕಲರನ್ನು ಕೂಡ ಅಡ್ಮಿಷನ್ ಮಾಡ್ಕೊತಾರೆ. ಆಗ ಹಾಗೆ ಮಾನಸಿಕವಾಗಿ ಕುಗ್ಗಿರೋ ಮಕ್ಕಳು ಕೂಡ ಅನ್ ಅವರಿಗೆ ಅರಿವಿರಲ್ಲ ಅಲ್ಲ, ಆ ಥರ ಮಕ್ಕಳು ಕೂಡ ಅಡ್ಮಿಷನ್ ಮಾಡ್ಕೊಳ್ತಾರೆ ಇಲ್ಲಿ. ಅವ್ರಿಗೆ ಅಂತ ಸಪ್ರೇಟ್ ಹಾಸ್ಟೆಲ್ ಕೂಡ ಇದೆ. ಇಲ್ಲಿ ಶ್ರೀಗಳು ಗಿಡಕ್ಕೆ ನೀರು ಹರಿತಾ ಇರೋದು, ಶ್ರೀಗಳು ಜಿಂಕೆಗೆ ಊಟ ಮಾಡಿಸ್ತಾ ಇರೋದು, ಬಾಳೆಹಣ್ಣು ತಿನ್ನಿಸ್ತಾ ಇರೋದು ಇದು. ಇಲ್ಲಿ ಡೌನಲ್ಲಿ ಬರ್ತೀವಿ, ಫಸ್ಟ್ ಅಪ್ಪಲ್ಲಿ ಬಂದ್ವಿ, ಈಗ ಡೌನಲ್ಲಿ. ನಾನು ಹೇಳ್ದಂಗೆ ಇದು ಕಾಡು, ಹಾಗಾಗಿ ಈ ಥರ ಇದೆ. ಪ್ಲಸ್ ಶ್ರೀಗಳು ಅಬ್ದುಲ್ ಕಲಾಂ ಅವ್ರನ್ನೂ ಕೂಡ ಮೀಟ್ ಆಗಿರೋದನ್ನು ಕೂಡ ಒಂದು ಆರ್ಟ್ ಮಾಡಿದ್ದಾರೆ. ಈವನ್ ಅವರು ನರೇಂದ್ರ ಮೋದಿ ಅವ್ರನ್ನೂ ಕೂಡ ಮೀಟ್ ಆಗಿದ್ದಾರೆ, ಆವಾಗ ಅವ್ರು ಇನ್ನೂ ಇದ್ದರು, ಅದನ್ನು ಮಾಡಿಲ್ಲ. ಬಟ್ ಅಬ್ದುಲ್ ಕಲಾಂ ಅವ್ರದ್ದು ಒಂದು ಮೂರ್ತಿ ಮಾಡಿದ್ದಾರೆ. ಇಲ್ಲಿ ಶಿವಕುಮಾರ್ ಸ್ವಾಮಿಗಳು ಇಷ್ಟಲಿಂಗಕ್ಕೆ ಪೂಜೆ ಮಾಡಿಕೊಂಡು ಧ್ಯಾನ ಮಾಡ್ತಾ ಇರೋದು. ನೆಕ್ಸ್ಟ್ ಬಂದರೆ ಇಷ್ಟೇ ಇರೋದು. ಸ್ಟ್ಯಾಚುಗಳೆಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಪಾರ್ಕ್. ನಾನು ಹೇಳ್ದಂಗೆ ಇಲ್ಲಿ ದೊಡ್ಡ ದೊಡ್ಡ ಮರಗಳಿತ್ತು. ಮರಗಳಿಗೆಲ್ಲ ಆ್ಯಕ್ಟಿವಿಟೀಸ್ ಥರ ಮಾಡಿದ್ರು. ತುಂಬ ಚೆನ್ನಾಗಿ ದೊಡ್ಡದಾಗಿ ಪಾರ್ಕ್ ಮಾಡಿದ್ದಾರೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಓಪನ್ ಸ್ಪೇಸ್ ಇದೆ ಎಲ್ಲ ಥರದ್ದು. ಮರಳಲ್ಲೂ ಕೂಡ ಆಟ ಆಡ್ಬೋದು, ಹಾಗೆ ಕೂಡ ಆಟ ಆಡ್ಬೋದು. ಕೆಳಗಡೆ ಬಂದರೆ ಒಂದು ಪುಟ್ಟ ಮಕ್ಕಳದ್ದು ಒಂದು ಸ್ಟ್ಯಾಚು ಇದೆ, ಅದು ಕೂಡ ತುಂಬ ಕ್ಯೂಟಾಗಿ ಮಾಡಿದ್ದಾರೆ. ಶ್ರೇಯಾಂಶ್ ಅದ್ರ ಜೊತೆ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದ. ನನಗೆ ಪರ್ಸ್ನಲಿ ಇಲ್ಲಿರೋ ಆಲದ ಮರಗಳಂದರೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಮರಗಳಿದೆ ಅಂದರೆ ನಾನ್ ಸ್ಟಾಪ್ ನಾನು ಸ್ಟಾರ್ಟಿಂಗಿಂದನೂ ನೋಡ್ಕೊಂಡು ಬಂದಿದ್ದೀನಿ, ಬರೀ ಆಲದ ಮರಗಳನ್ನೇ ನೋಡ್ಕೊಂಡು ಬಂದಿರೋದು. ಇಲ್ಲಿ ನೋಡ್ಬೋದು, ನಾನು ಹೇಳ್ದಂಗೆ ಚಿಕ್ಕ ಮಕ್ಕಳದ್ದು ಸ್ಟ್ಯಾಚು ಮಾಡಿದ್ದಾರೆ. ಕಣ್ಣ ಮುಚ್ಚಾಲೆ ಆಟ ಆಡ್ತಿರ್ಬೋದು, ಗೋಟಿ ಆಡ್ತಿರ್ಬೋದು, ಚಿನಿಕೋಲ್ ಆಡ್ತಾ ಇರ್ಬೋದು, ಕುಂಟೆಬಿಲ್ಲೆ, ಇದನ್ನೆಲ್ಲ ಒಂದು ಮೂರ್ತಿ ಮಾಡಿಟ್ಟಿದ್ದಾರೆ ಅಲ್ಲಿ.
ಇದು ಜೋಕಾಲಿ, ಜಾರಬಂಡಿ ಇದನ್ನೆಲ್ಲ ಇಲ್ಲಿ ಆಟ ಆಡೋದಕ್ಕೆ ಅಂತ ಮಾಡಿದ್ದಾರೆ. ಆ್ಯಕ್ಟಿವಿಟೀಸು ಎಲ್ಲ ಥರದ್ದಿದೆ. ಪಾರ್ಕಲ್ಲಿ ಇರೋ ಥರನೇ ಅಲ್ಲೂ ಕೂಡ ಇದೆ. ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿ ಸ್ಕೂಲ್ ಮಕ್ಕಳಿಗೂ ಕೂಡ ಬಿಡ್ತಾರೆ ಆಡೋದಕ್ಕೆ. ಇದು ನಾನು ಹೇಳ್ದಂಗೆ ಚಿಕ್ಕ ಮಕ್ಕಳ ಸ್ಟ್ಯಾಚು ಇದೆಲ್ಲ. ಶ್ರೇಯಾಂಶ್ನ ಬಿಟ್ಟು ನೋಡ್ತಾ ಇದ್ದೆ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅವನಂತ.
ಮತ್ತೆ ಅಲ್ಲಿ ಬಾ. ವಯಸ್ಸಿಗಮ್ಮ ಮಂದಿ
ಮಂದಿ ಅಲ್ಲಿ ಅಂತ ಹೇಳ್ದಾರಲ್ಲ.
ಇಲ್ಲ, ಅಣ್ಣಗೆ ಹಗ್ ಮಾಡು, ಹಗ್ ಮಾಡು ಅಣ್ಣಗೆ. ಹಗ್ ಮಾಡ. ಅಣ್ಣ, ಹಾಯ್ ಹೈ ಫೈ ಕೊಡಮ್ಮ. ಗುಂಡ, ಅಣ್ಣಗೆ ಹೈ ಫೈ.
ಆ ಕಡೆ ಕಣ್ಣು ಮುಚ್ಚಾಟ.
ಗುಂಡು ಇಲ್ಲಿ ನೋಡಮ್ಮ ಗುಂಡುಗ. ಏ
ಆ ಕಡೆ, ಆ ಕಡೆ, ಅಲ್ಲಿ, ಆ ಕಡೆ, ಆ ಕಡೆ.
ಗುಂಡು ಹಿಡ್ಕ, ಅಕ್ಕ ಕೈ thanks ಕೊಡು. Thanks, thanks, thanks.
ಅಷ್ಟೇ, ಆ ಮಕ್ಕಳ ಜೊತೆ ಎಲ್ಲ ಆಡಿಕೊಂಡು ನೆಕ್ಸ್ಟ್ ಪಾರ್ಕ್ ನೋಡೋಣ ಅಂತ ಬಂದ್ವಿ. ನಾನು ಹೇಳ್ದಂಗೆ ಇಲ್ಲಿ ತುಂಬ ದೊಡ್ಡ ದೊಡ್ಡ ಆಲದ ಮರಗಳಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಆಲದ ಮರಗಳು ಎಷ್ಟು ದೊಡ್ಡದು ವಿಸ್ತಾರವಾಗಿದೆ ಅಂದರೆ ಎಲ್ಲ ಕಡೆನೂ ನೆರಳು ಹರಡುತ್ತೆ. ಬೇಸಿಗೆಯಲ್ಲಿ ಬಂದರೆ ಫುಲ್ ತಂಪಾಗಿರುತ್ತೆ ಇಲ್ಲೆಲ್ಲ. ಈ ಆಲದ ಮರಗಳಿಗೆ ಟೈರ್ ಎಲ್ಲ ಕಟ್ಟಿ, ಹಗ್ಗ ಎಲ್ಲ ಬಿಟ್ಟು ಟೈರ್ ಎಲ್ಲ ಕಟ್ಟಿದ್ರು. ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿ ಜೋಕಾಲಿ ಎಲ್ಲ ಆಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಈ ಜಾಗ ಅಂತ. ನಾವು ರಿಟರ್ನ್ ಬರಬೇಕಾದ್ರೆ ಶಿವಕುಮಾರ ಸ್ವಾಮಿ ಅವರ ಗದ್ದಿಗೆಯನ್ನು ನೋಡ್ಕೊಂಡು ಬಂದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ ನಾನು, ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ಫೈನಲಿ ಬ್ಯಾಂಗ್ಳೂರಿಗೆ ಬಂದು ರೀಚ್ ಆದ್ವಿ. ಬಂದು ಬ್ಯಾಂಗ್ಳೂರಿಗೆ ರೀಚ್ ಆಗೋದು ಈಸಿ ಆಯಿತು. ಬ್ಯಾಂಗ್ಳೂರಿಂದ ನಾವು ಒಳಗಡೆ ಹೆಬ್ಬಾಳ್ ತನಕ ಬರೋದು ಇಷ್ಟು ಕಷ್ಟ ಆಯಿತು ಅಂದರೆ ಫುಲ್ ಟ್ರಾಫಿಕ್ ಇತ್ತು. ನಾವು ಎ ಸಿ ಬಸ್ಸಲ್ಲಿ ಬಂದಿರೋದು, ಗೊರಗುಂಟೆಪಾಳ್ಯ ಇಳ್ಕೊಂಡು. ತುಮಕೂರಿಂದ ಬ್ಯಾಂಗ್ಳೂರಿಗೆ ಬರೋದು ತುಂಬ ಈಸಿ, ಬ್ಯಾಂಗ್ಳೂರು ಒಳಗಡೆಯಿಂದನೇ ಒಳಗಡೆ ಬರೋದು ತುಂಬ ಕಷ್ಟ. ಇಲ್ಲೇ ನಾವು ಟೂ ಅವರ್ಸ್ ಟ್ರಾವೆಲ್ ಮಾಡಿದ್ದೀವಿ. ತುಮಕೂರಿಂದ ಬ್ಯಾಂಗ್ಳೂರಿಗೆ ವಿದಿನ್ ಒನ್ ಅವರ್ ಬಂದಿದ್ದೀವಿ. ಎ ಸಿ ಬಸ್ಸಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇದ್ದ ಶ್ರೇಯಾಂಶ್.
ಅಮ್ಮ, ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್. ಬಸ್ ಸ್ಟಾಪಿಗೆ ರೀಚ್ ಆದಮೇಲೆ ನಾವು ಅಲ್ಲೇ ಒಂದು ಹೋಟೆಲಲ್ಲಿ ಡಿನ್ನರ್ ಮಾಡ್ಕೊಂಡು ಹೋದ್ವಿ. ಆಲ್ರೆಡಿ ನೈನ್ ಆಗಿತ್ತು, ಹಾಗಾಗಿ ಅಲ್ಲೇ ಡಿನ್ನರ್ ಮಾಡಿಕೊಂಡು ಮನೆಗೆ ಹೋದ್ವಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you all in the next vlog ಅಂತ ಹೇಳ್ತಾ ಬಾಯ್.